ಶುಕ್ರವಾರ ಆದರೂ ಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ಕೊಂಡಿದ್ದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಿರಾಸೆಯಾಗಿದೆ.
ಯಾಕೆ ಯಾಕೆ?
ದುಡ್ಡು ಬರೋದಕ್ಕೆ ಇನ್ನೂ ನಾಲ್ಕೈದು ದಿನ ಬೇಕಂತೆ. ಏನ್ ಸಮಸ್ಯೆ ಆಗಿತ್ತು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪಬ್ಲಿಕ್ ಟಿವಿ ಜೊತೆ ಮಾತನಾಡಿದ್ದಾರೆ. ಅಗೈನ್ ಬಿಜೆಪಿ ಲೀಡರ್ಸ್ ಎಲ್ಲ
ಅಲ್ಲ, ಈ ಶುಕ್ರವಾರ ಲಕ್ಷ್ಮಿ ಮನೆಗೆ ಬರೋ ಕಾನ್ಸೆಪ್ಟ್ ಹೆಂಗೆ ಬಂತು ತಿಳ್ಕೊಬೇಕು ನಾನು ಒಂಚೂರು. ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ, ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
What a beautiful story mister Deva. ಇಲ್ಲ ಅಂದ್ರೆ ನಿಮ್ ಪಾರ್ಟಿ ಎಲ್ಲಿ ಬಿದ್ದು ಹೋಗುತ್ತೋ ಅನ್ನೋ ಇದು ವರ್ಷಕ್ಕೊಂದ್ಸಲ ತಟ್ಟೆ ಇಟ್ಕೊಂಡು ಓಟ್ಗೋಸ್ಕರ ಭಿಕ್ಷೆ ಬೇಡ್ತೀರಾ.
ಅಲ್ಲ ಶುಕ್ರವಾರ
ಲಕ್ಷ್ಮೀ ಪೂಜೆ ಮಾಡೋದು,
ಬಟವಾಡೆ ಎಲ್ಲ ಶನಿವಾರ ವೀಕ್ಲಿ ಬಟವಾಡೆಗಳು, ಶುಕ್ರ
ಹೌದು, ಇದು ಹಂಗಲ್ವಲ್ಲ
ಲಕ್ಷ್ಮೀ ಪೂಜೆ ಲಕ್ಷ್ಮೀ ಪೂಜೆ ಮಾಡೋದು ಅವತ್ತಲ್ವ ಸರ್, ಶುಕ್ರವಾರ.
ಅಲ್ಲ. ಪೂಜೆ ಮಾಡಿದ್ರೆ ನಾವು ಕಾಸು ಬರೋ ದಿನ ಅಲ್ವಲ್ಲ.
ರೈಟ್.
ಅಲ್ಲ ಸರ್, ಹಂಗ ಅನ್ಕೋತಾರೆ ಅಷ್ಟೇ. ದುಡ್ಡು ಬಂದಾಗ ಶುಕ್ರವಾರ ಬಂತಪ್ಪ, ಲಕ್ಷ್ಮಿ ಮನೆಗೆ ಬಂತು ಅಂತ. ಬಿಜೆಪಿ ಅವರೆಲ್ಲ ಈ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮುಗಿಬಿದ್ದಿದ್ದಾರೆ. ಇನ್ನು ಎಲ್ಲರೂ ಗ್ಯಾರಂಟಿ ಯೋಜನೆ ಬಗ್ಗೆ ಕೇಳ್ತಿರಲ್ಲ, ಹದಿನೈದು ಲಕ್ಷದ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ಅಂತ ಸಂತೋಷ್ ಲಾಡ್ ಪ್ರಶ್ನೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆಯ್ತು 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 ಆಯ್ತು. ಈಗ ನಾಲ್ಕೈದು ದಿನದಲ್ಲಿ ಬರುತ್ತಾ ಬಟ್ ದುಡ್ಡು?
ಹ್ಞೂ ಸರ್,
ಬರುತ್ತೆ ಅಂತ ಹೇಳಿದ್ದಾರೆ ಸರ್.
ಆಯ್ತು, ಎರಡು ತಿಂಗಳದ್ದು ಕೊಡ್ತಾರಾ?
ಎರಡು
ಇನ್ನೂ ಒಂದು ತಿಂಗಳು ಬಾಕಿ ಇದೆಯಲ್ಲ ಮೇಡಮ್, ಅದ್ಯಾವತ್ರಿ ಕೊಡ್ತೀರಿ?
ಎರಡು ತಿಂಗಳು ಹಂತ ಹಂತವಾಗಿ ಕೊಡ್ತಾರೆ.
ಈಗ ಇದು ಕೊಟ್ಟು ಕೈ ತೊಳ್ಕೊತಾರೆ ಸರ್.
ಹಾಂ, ಅದೇ. ಯಾಕೆ ಕಾಸಿದೆಯಲ್ಲ ನಿಮ್ಮ ಹತ್ರ?
ಇಲ್ಲ, ಅದ್ರ ಬಗ್ಗೆನೂ ಹೇಳಿದ್ದಾರೆ ಸರ್. ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬೇಕು, ತಮಾಷೆ ಆಟ ಎಲ್ಲ ಈಗ ಬಂದಿದೆ.
ಕತ್ತೆ ಕಾಯ್ತಾ ಇದ್ರ ಅನೌನ್ಸ್ ಮಾಡೋವಾಗ? ಆಗ ಬಾರೋ ಅಣ್ಣ ಬಾರೋ ತಮ್ಮ ಅನ್ಕೊಂಡು ಕೋಲಾಟ ಆಡ್ತಿದ್ರಾ ಎಲ್ಲರೂ? ಏನು ಮಾಡ್ತಿದ್ರಿ ಆಗ?
ಅವಾಗ ಗೊತ್ತಿರಲಿಲ್ಲ,
ಆಗ ಕಣ್ಣಿಗೆ ಏನು ಹಾಕ್ಕೊಂಡಿದ್ರಿ? ಅದನ್ನೇ ಕೇಳಿದ್ದಿದ್ದು ಮೊನ್ನೆ.
ಈಗ ಅರಿವಾಗ
ಜಾರಿಗೆ ಬಂದಾಗ ವಾಸ್ತವ ಅರ್ಥ ಆಗುತ್ತೆ.
ಬಾಯಿಗೆ ಅವಾಗ ಏನು ಹಾಕ್ಕೊಂಡಿದ್ರಿ, ಕಣ್ಣಿಗೆ ಏನು ಹಾಕ್ಕೊಂಡಿದ್ರಿ ಆಗ ಅಂತ. ಓಟ್ ಬೇಕಿತ್ತು, ಜನರನ್ನು ಯಾಮಾರ್ಸಕ್ಕೆ ತಂದು ಬಿಟ್ರಿ.
ಹ್ಮ್
ನೀವೇ ಮೇಡಮ್ ಹಿಡ್ಕೊಂಡು ಹಿಡ್ಕೊಂಡು ನಿಂತಿದ್ರಿ, ಯಾಕೆ ಹೊಳಿಲಿಲ್ವಾ? ಬಡ್ಕೊಂಡ್ವಿ, ಬನ್ರಪ್ಪ ನೀವು ಬನ್ರಿ ವಿಜೇಂದ್ರ ಬರೋಂಗೆ ಈ ಆಫೀಸ್ಗೆ, ತೋರಿಸ್ತೀನಿ ನಿಮ್ಗೆ ಅದು ಎಷ್ಟು ಸರಿ ಹೇಳಿದ್ದೀನಿ ಅದನ್ನೆಲ್ಲ ಅಂತ
ಹೌದು
ಹೌದು,
ತೋರಿಸ್ತೀನಿ, ಕ್ಲಿಪ್ಪಾಗಿ ತೋರಿಸ್ತೀನಿ. ಏನು ನಿಮ್ಮ ಥರ ಬುರುಡ ಗಿರಾಕಿಗಳ ಥರ ಏನು ನಾನು ಹೇಳೇ ಇಲ್ಲ, ಅದು ತಪ್ಪರ್ಥ ಆಗಿರಬಹುದು ಅಂತ ನನ್ನದೇ ಇಲ್ಲ, ಹಾಕಿಸ್ ತೋರಿಸ್ತೀನಿ ಬನ್ನಿ. ಈಗಲೂ ಹೇಳ್ತೀನಿ, ಇವತ್ತೆಲ್ಲ ಚೀಫ್ ಮಿನಿಸ್ಟರ್ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ಬಿ ಜೆ ಪಿಯವ್ರು ಮಾಡಿದ ಹಲ್ಕಟ್ಟು ಇದನ್ನೆಲ್ಲ ನಾವು ರಿಪೇರಿ ಮಾಡಿಬಿಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಈಗ ಅರ್ಥಶಾಸ್ತ್ರಜ್ಞರ ಯಾರು ಅರ್ಥಶಾಸ್ತ್ರಜ್ಞರು? ನಿಮ್ಮ ಸರ್ಕಾರದಲ್ಲಿರೋರು ಯಾರು ಅರ್ಥಶಾಸ್ತ್ರಜ್ಞರು? ನೀವು ಅರ್ಥಶಾಸ್ತ್ರಜ್ಞರ? ನೀವು ಅರ್ಥಶಾಸ್ತ್ರಜ್ಞರಾಗಿದ್ದರೆ ಚುನಾವಣೆಗೆ ಮೊದಲು ಹೆಂಗ್ರಿ ಅಲೋ ಮಾಡಿದ್ರಿ ಇದನ್ನ? ನಿಮಗೆ ನಿಮಗೆ ಬುದ್ಧಿ ಇರಲಿಲ್ವಾ? ನೀವು ಗ್ರೇಟ್ ಅರ್ಥಶಾಸ್ತ್ರಜ್ಞರಾಗಿದ್ರೆ ಹದಿನಾರು ಸರಿ ಬಜೆಟ್ ಇಟ್ಟ ಮೇಲೆ ನಿಮಗೆ ಜ್ಞಾನ ಬೇಡವಾಗಿರ್ತಾ ಇದು?
ಇದ್ರ ಪರಿಣಾಮಗಳೇನು?
ಇದ್ರ ಪರಿಣಾಮ ಏನಾಗುತ್ತೆ ಅನ್ನೋದು.
ಹೌದು
Knowing damn well the position of Karnataka today.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಉಪಾಧ್ಯಕ್ಷರೇ, ಇವನ್ ಲಾಯರ್ ಆಗ್ಬೇಕು ಅಂತ ದೇವರೇ ಡಿಸೈಡ್ ಮಾಡಿ ಒಂದು ಕೋಟ್ ಕರಿ ಕಲರ್ನ ಎಕ್ಸ್ಟ್ರಾ ಹೊಡೆದು ಕಳ್ಸವನೆ. ಇವನ್ ಮೈಲ್ ಹರಿತಾ ಇರೋದು ಸಂಘದ ಬ್ಲಡ್ ಅಲ್ವಾ? ಕೇಸ್ ನಮ್ದೇ.
ಇವತ್ತು ನೀವು ಸಾಲ ತಗೋತಾ ಇಲ್ವಾ ಹಾಗಾದ್ರೆ? ಈಗ ಬರಲ್ವಾ ಅದು ಆಚೆಗೆ ನಾಳೆ ಸಾಲ ಎಷ್ಟು ತೊಗೊಂಡಿದ್ದೀರಿ ಅನ್ನೋದು? ಸುಮ್ಮನೆ ಯಾಕೆ ಹೊಡಿತೀರಿ ಎಲ್ಲ? ಈಗಲೂ you have to go back. ಗ್ಯಾರಂಟಿಗಳು should reach only ಯಾರು ನೆಸೆಸಿಟಿ ಇದೆಯೋ ಅವ್ರಿಗೆ. ಅದರಿಂದ ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯತ್ತೆ.
ಹೌದು,
ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯತ್ತೆ. ಮತ್ತು ಯಾರು ಅನರ್ಹರಿದ್ದಾರೋ, ಮೋಹನ್ ದಾಸ್ ಪೈ ಹೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ ಪವರ್ ತಗೋತಿದ್ದಾರೆ ಅಂತ.
ಹೌದು,
ಏನ್ ನಿಮ್ ಫ್ರೆಂಡ್ಸ್ ಸರ್ ಅವರು ಅಷ್ಟು ಶ್ರೀಮಂತರಾಗಿದ್ದವ್ರು ಯಾಕೆ ಸರ್ ತಗೋಬೇಕು? ಅದನ್ನೇ ಹೇಳಿದ್ದು, ಜನತೆಯ ಪಾತ್ರವೂ ಇದೆ ಬೆಂಗಳೂರಿನ ಅಧೋಗತಿನಲ್ಲಿ ಅಂತ.
ಖಂಡಿತ
ಅನುಕೂಲ ಇದ್ರು
ಅದನ್ನೇ ಹೇಳಿದ್ ನಾನು, ಅದನ್ನೇ ಹೇಳಿದ್ದು. ಹಾಗಾಗಿ ಸುಮ್ಮನೆ ಹೊಡಿಬೇಡಿ ಎಲ್ಲ, ಹಾಳು ಮಾಡೋದ್ರಲ್ಲಿ ಎಲ್ಲರದ್ದೂ ಇದೆ. ನಂದು ತಗೊಳಪ್ಪ ಅಂತ ಒಂದು ಉದಾಹರಣೆ ನೀರನ್ನು ಹಾಕಿದ್ದೀರಿ.
ಎಸ್.
ಎಸ್.
ನಗು ಬರ್ಲಿಲ್ವಾ?
ರೀ, ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಥೋ.